ಋತು, ಅವಳ ತಕ್ಕ ಏನು ಬೇಕಾ ಅದೇ ಬೇಕಾ ನಿನಗೆ? ಇವಾಗ ಟೋಪಿ ಹಿಡ್ಕೊಂಡಿದ್ದಾಳೆ, ಟೋಪಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಇದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೋತೀನಿ. Welcome back to my YouTube channel. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಒಬ್ಬರು ಕಮೆಂಟ್ ಮಾಡಿದ್ರಿ, ಮಗುಗೆ 6 ಮಂತಿಂದ ಈಗ 2 ವರ್ಷ ರನ್ನಿಂಗ್ ಆಗ್ತಾ ಇದೆ, ತುಂಬ ಲೂಸ್ ಮೋಷನ್ ಆಗ್ತಾ ಇದೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಬಂದ್ವಿ, ಮನೆ ದೇವರಿಗೆಲ್ಲ ಹರಕೆ ಕಟ್ಟಿದ್ವಿ, ಆದ್ರೂ 2 ವರ್ಷದಿಂದ ಎಲ್ಲೆಲ್ಲಿ ಎಲ್ಲ ಕಡೆ ತೋರಿಸ್ಬಿಟ್ಟಿದ್ದೀವಿ, ಆದ್ರೂ ಲೂಸ್ ಮೋಷನ್ ಸ್ಟಾಪ್ ಆಗಿಲ್ಲ ಅಂತಂದೇಳಿ ನನಗೆ ಇವತ್ತೇ ಕಮೆಂಟ್ ಬಂದಿತ್ತು. ಸೊ ಹಂಗಾಗಿ ಅವರಿಗೆ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದ್ರ ಬಗ್ಗೆನೂ ನನಗೆ ಗೊತ್ತಿರಲಿಲ್ಲ. ನಾನು ಒಂದು ಕೇಳಿಬಿಟ್ಟು ಬೇರೆಯವ್ರನ್ನ ಗೊತ್ತಿರೋರನ್ನ ಕೇಳಿ ಏನು ಮಾಡಬೇಕು ಸೊಲ್ಯೂಷನ್ ಮನೆ ಕಡೆಯಿಂದ, ಮನೆ ಮದ್ದು ಈ ಥರ ಏನಾದರೂ ಹೇಳಿ ಅಂತಂದೇಳಿ ಹೇಳಿದ್ದೆ. ಅವ್ರ ಮನೆಯಲ್ಲಿ ಒಂದು ಮಗುಗೆ, ಅವ್ರ ಮಗುಗೆ ಆಗಿತ್ತಂತೆ, ಅದೇ ಥರನೇ ಆಗಿತ್ತಂತೆ ಲೂಸ್ ಮೋಷನು. ತುಂಬ ಏನು ಮಾಡಿದ್ರು, ಡಾಕ್ಟ್ರ್ ಹತ್ರ ಹೋದ್ರೂ, ಏನು ಮಾಡಿದರೂ ಸ್ಟಾಪ್ ಆಗ್ತಾನೇ ಇರಲಿಲ್ವಂತೆ. ಸೊ ಹಂಗಾಗಿ ಅದೇ ಥರನೇ ಸಿಚುವೇಶನ್ನು ನಿಮ್ಮ ಮಗುಗೂ ಆಗಿದೆ. ಅವರು ಏನು ಮಾಡಬೇಕು ಅಂದರೆ, ಸ್ವಾದ್ರ ಮಾವ ಇರ್ತಾನಲ್ವ, ಆ ಮಗುವಿನ ಸ್ವಾದ್ರ ಮಾವ ಇರ್ತಾರಲ್ವ, ಅವರು ಹೋಗ್ಬಿಟ್ಟು ಎಲ್ಲಿ ಹೋಗ್ಬೇಕಂದ್ರೆ ಸಮಾಧಿ ಇದೆ, ಸಮಾಧಿಗೆ ಹೋಗಿ ಬೆಳಗ್ಗಿನ ಜಾವ ಸಮಾಧಿಗೆ, ಅಂದರೆ ಯಾರೂ ನೋಡಬಾರ್ದು, ಇವರು ಹೋಗೋರು ಯಾರನ್ನೂ ನೋಡಬಾರ್ದು, ಆಚೆ ಕಡೆ ಇರೋರು ಅವರೂ ಇವ್ರನ್ನ ನೋಡಬಾರ್ದು. ಒಂದು ಬೆಡ್ಶೀಟ್ ಅಥವಾ ಏನಾದರೂ ಹಾಕ್ಕೊಂಡು ಹೋಗಿ ಬೆಳಗ್ಗೆ ಮುಂಜಾನೆ ಹೋಗ್ಬಿಟ್ಟು ಎಡಗಾಲಲ್ಲಿ ಹಿಂಗೆ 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 ಇದು ಮಾಡಿದರೆ ಎಡಗಾಲಿನಿಂದ ಏನು ಸಿಗುತ್ತೋ, ಒಂದು ಕಾಯಿನು ಅಥವಾ ಇಷ್ಟು ಮಣ್ಣು ಏನು ಬರುತ್ತೋ ಎಡಗಾಲಿಂದನೇ ಉಜ್ಜಿದ್ರೆ, ಉಜ್ಜಬೇಕು ಚೆನ್ನಾಗಿ, ಎಡಗಾಲಿನ ಹಿಂಗೆ ಇದೇ ಥರ ಹಿಂಗೆ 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 ಎಡಗಾಲಿನ ಉಜ್ಜಿದ್ರೆ ಅದರಿಂದ ಒಂದಿಷ್ಟು ಏನು ಸಿಗುತ್ತೋ ಅಲ್ಲಿ ಕಾಯಿನ್ ಸಿಗುತ್ವಾ ಅಥವಾ ಮಣ್ಣು ಸಿಗುತ್ತಾ, ಏನು ಸಿಗುತ್ತೋ ಅದನ್ನ ತೊಗೊಂಡು ಬಂದು ಮನೆಗೆ, ಅಕಸ್ಮಾತ್ ಕಾಯಿನ್ ಸಿಕ್ಕರೆ ಆ ಕಾಯಿನನ್ನು ಇದು ಉರ್ದಾರ ಅಂತಂದು ಹೇಳ್ತಾರಲ್ಲ, ಸೊಂಟಕ್ಕೆ ಕಟ್ಟಬೇಕಾಗತ್ತೆ. ಇಲ್ಲ ಅಂತಂದರೆ ಮಣ್ಣು ಸಿಕ್ಕಿದೆ ಅಂತಂದರೆ, ಉಜ್ಜಿದಾಗ ಮಣ್ಣು ನಿಮ್ಗೆ ಅರ್ಥ ಆಯ್ತು ಅಂತ ಅನಿಸುತ್ತೆ ನಾನು ಹೇಳೋದು. ಆ ಮಣ್ಣು ಸಿಕ್ಕಿದರೆ ಒಂದು ಬಟ್ಟೆಯಲ್ಲಿ ಮಣ್ಣನ್ನು ಕಟ್ಟಿ ಸೊಂಟಕ್ಕೆ ಕಟ್ಟಬೇಕಾಗತ್ತೆ. ಸೊಂಟಕ್ಕೆ ಹೆಂಗಿದ್ರು ಉರ್ದಾರ ಕಟ್ಟಿರ್ತೀರ ನೀವು, ಅದು ಅದಕ್ಕೆ ಉರ್ದಾರಕ್ಕೆ ಕಟ್ಟಬೇಕಾಗತ್ತೆ. ಒಂದು ಬಟ್ಟೆಯಲ್ಲಿ ಮಣ್ಣು ಹಾಕಿ ಅದು ಕಟ್ಬಿಟ್ಟು ಆ ಸೊಂಟಕ್ಕೆ ಕಟ್ಟಿ ಅದಾದಮೇಲೆ ಲೂಸ್ ಮೋಷನ್ನು ಸ್ಟಾಪ್ ಆಗುತ್ತೆ. ಇದು ನಾನು ಕೇಳಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಮತ್ತು ಆಮೇಲೆ ಏನು ಅನ್ನಂಗಿಲ್ಲ.
ಈ ಥರ ಎಲ್ಲ ಯಾರು ಮಾಡ್ತಾರೆ ಏನು ಅಂತಂದೇಳಿ ಅನ್ನೋಂಗಿಲ್ಲ. ಯಾಕಂದರೆ ನೀವು ಹಳೆ ಕಾಲದಲ್ಲಿ ಯಾರಾದರೂ ಇದ್ದರೆ ಅವ್ರನ್ನ ಕೇಳಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಇದು ಮಾಡಿ. ಸುಮ್ಮ ಸುಮ್ಮನೆ ಏನೇನೋ ಕಮೆಂಟ್ಗಳು ಹಾಕಬೇಡಿ. ನಾನು ಗೊತ್ತಿರೋದನ್ನೇ ಹೇಳ್ತೀನಿ, ತಿಳ್ಕೊಂಡು ಕೇಳಿಬಿಟ್ಟು ಹೇಳ್ತೀನಿ. ಆಮೇಲೆ ಸುಮ್ಮನೆ ತಿಕ್ಲು ತಿಕ್ಲು ಇರೋ ಥರ ಕಮೆಂಟ್ಗಳು ಹಾಕಿದರೆ ಸರಿಗಿರಲ್ಲ. ನಾನು ಎಲ್ಲರಿಗೋಸ್ಕರ ಅಂತೂ ವೀಡಿಯೋ ಮಾಡ್ತಾ ಇಲ್ಲ. ನನಗೆ ಯಾರು ಹೇಳಿದ್ದಾರೆ ಅವ್ರಿಗೆ ಮಾತ್ರ ನಾನು ಇದು ವೀಡಿಯೋ ಮಾಡ್ತಾ ಇದ್ದೀನಿ, ಅವ್ರಿಗೋಸ್ಕರ ಮಾತ್ರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಆಮೇಲೆ ಬೇರೆ ಯಾರಿಗಾದರೂ ಅನುಕೂಲ ಆಗಂಗಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ, ಇನ್ನು ಏನಿಲ್ಲ. ಅವರಿಗೆ ಸಪ್ರೇಟ್ ಕಮೆಂಟ್ ಇದು ರೀತಿ ಹೇಳ್ಬೋದಿತ್ತು. ಬಟ್ ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ ಇರ್ತಾರಲ್ವ, ಅವ್ರಿಗಿದು ವಿಡಿಯೋ ಅವ್ರಿಗೆ ಅರ್ಥ ಆಗುತ್ತೆ. ಬ್ಯಾಡಾಗಿರೋರಿಗೆ ಅದು ಅವಶ್ಯಕತೆ ಇಲ್ಲ, ಅವರಿಗೆ ಅರ್ಥ ಆಗೋದು ಬೇಡ. ಗುಡ್ ವ್ಯಕ್ತಿಗಳಿಗೆ ಈ ವಿಡಿಯೋ ಅರ್ಥ ಆದರೆ ಸಾಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟು ಸೀರಿಯಸ್ ಆಗಿ ಮಾತಾಡಿದ್ದೀನಿ ಅಂದರೆ, ಒಬ್ಳು ಯಾವಳೋ ಇದ್ಲು, ಪೂಜಾ ನಾಗರಾಜ ಅನ್ನೋಳಿದ್ಲು. ನಾನು ವಿಡಿಯೋ ಏನು ಮಾಡಿ ಹಾಕಿದ್ರು ಅವಳು ಸುಮ್ಮನೆ ಏನು ತಿಕ್ಲು ತಿಕ್ಲು ಕಮೆಂಟ್ಗಳೆಲ್ಲ ಮಾಡ್ತಾಯಿದ್ಲು. ಅವಳದು ಬ್ಲ್ಯಾಕ್ ಮಾಡಿ ಹಾಕಿದೆ, ಅದಕ್ಕೋಸ್ಕರ ಆ ಕೋಪದಲ್ಲಿ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದು ನಡೆದಿರೋ ವಿಷಯನ ನಾನು ನಿಮ್ಗೆ ಹೇಳ್ತಾ ಇರೋದು. ಓಕೆ, ಗೊತ್ತಾಯ್ತಲ್ವಾ? ಸಾದ್ರ ಮಾವನ ಕಡೆಯಿಂದ ಹೋಗಬೇಕು, ಹೋಗಿ ಬೆಳಗಾ ಮುಂಜಾನೆ ಹೋಗಬೇಕು. ಅಲ್ಲಿಂದ ಎಡಗಾಲಿಂದ ಏನು ಸಿಗುತ್ತೋ, ಏನಾದರೂ ಸಿಗಲಿ, ದಾರ ಸಿಗುತ್ತಾ, ಮಣ್ಣು ಸಿಗುತ್ತಾ, ಕಾಯಿನ್ ಸಿಗುತ್ತಾ, ಎಡಗಾಲು ಉಜ್ಜಿದಾಗ ಏನು ಸಿಗುತ್ತೆ ಅದನ್ನ ತಂದುಬಿಟ್ಟು ಕಟ್ಟಬೇಕಂದ್ರೆ ಇವರು ಯಾರು ನೋಡ್ಲಾರ್ದಂಗೆ ಹೋಗಬೇಕು, ಅವರೂ ನೋಡಿರಬಾರ್ದು. ಒಂದು ಸ್ವಲ್ಪ ಎಲ್ಲ ಹಿಂಗೆ ಬೆಡ್ಶೀಟು ಈ ಥರ ಎಲ್ಲ ಹಾಕ್ಕೊಂಡು ಹೋಗಕ್ಕೆ ಹೇಳಿ. ಓಕೆ, ಅರ್ಥ ಆಯಿತು ಅಂತ ಅನಿಸುತ್ತೆ. ಇಲ್ಲಾಗಿದಾಗಿತ್ತು. ಆಮೇಲೆ ಸರಿ ಹಿಟ್ಟು ರೇಟು ತುಂಬ ಕಡಿಮೆ ಮಾಡಿದ್ದೀನಿ. ಸರಿ ಹಿಟ್ಟು ಯಾರಿಗಾದರೂ ಬೇಕಂದರೆ ಆರ್ಡ್ರ್ ಮಾಡಿ. ನನ್ನ ನಂಬರ್ 6362773795. ಇದರಲ್ಲಿ ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆರ್ಡ್ರ್ ಕೊಡಿ. ಗ್ಲೋಯಿಂಗ್ ಸ್ಕಿನ್ನಿಗೆ ಆಯಿಲ್ ಬೇಕಂದ್ರೆ ಅದೂ ರೆಡಿ ಇದೆ. ಮತ್ತು ಆಮೇಲೆ ಏರ್ ಆಯಿಲ್ಗೆ ಇನ್ನೊಂದು ವಾರ ಲೇಟ್ ಆಗುತ್ತೆ, ಅದು ರೆಡಿ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಇದು ಡೆಲಿವರಿ ಎಲ್ಲ ಆದಮೇಲೆ ತುಂಬ ಏರ್ ಫಾಲ್ ಆಗ್ತಾ ಇದೆ, ಮಗು ಹುಟ್ಟಿದ ಮೇಲೆ ಕೂದಲು ತುಂಬ ಉದುರ್ತಾ ಇದೆ ಅನ್ನೋರಿಗೆ, ಮತ್ತು ಆಮೇಲೆ 6 ಮಂತ್ ಬೇಬಿಯಿಂದನೂ ಈ ಆಯಿಲ್ ಯೂಸ್ ಮಾಡ್ಬೋದು. ನಾನು ಇವಾಗ ಎಲ್ಲ ಆರ್ಡ್ರ್ ಮಾಡಿದ್ದೀನಿ, ಅವು ಸ್ವಲ್ಪ ಬರಬೇಕು ಐಟಮ್ಸ್ ಎಲ್ಲ, ಅವು ಬಂದಾದಮೇಲೆ ರೆಡಿ ಮಾಡಿ ಸೇಲ್ ಮಾಡ್ತೀನಿ. ಇವಾಗ ಆಗಲೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಕಾಲೆಲ್ಲ ಮಾಡಬೇಡಿ, ಏನಾದರೂ ವಾಯ್ಸ್ ಮೆಸೇಜ್ ಹಾಕಂಗಿದ್ರೆ ವಾಯ್ಸ್ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆ, ಎಲ್ಲರದ್ದು ಫೋನ್ ರಿಸೀವ್ ಮಾಡಿ ಮಾತಾಡೋಕ್ಕಾಗಲ್ಲ. ಏರ್ ಆಯಿಲು ಮತ್ತು ಗ್ಲೋ ಸ್ಕಿನ್ನಿಂಗ್ ಆಯಿಲು ಮತ್ತು ಇವಾಗ ಸರಿ ಹಿಟ್ಟಂತೂ ರೆಡಿ ಇದೆ. ಅದು ಯಾರಾದರೂ ಬೇಕಾದರೆ ಆರ್ಡ್ರ್ ಮಾಡ್ಬೋದು. ನಿಮ್ಮ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಮಾಡೋಕ್ಕಾಗಲ್ಲ, ಆಮೇಲೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಇದೆಲ್ಲ ತೊಂದರೆ ಇರೋರಿಗೆ ಮಾಡೋಕ್ಕಾಗಿರಲ್ಲ, ಅಂಥವ್ರು ಮಾತ್ರ ಬೇಕಾದ್ರೆ ಸರಿ ಹಿಟ್ಟನ್ನು ಆರ್ಡ್ರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಯಾರಾದರೂ ಗ್ಲೋ ಅಂಥವ್ರು ಆರ್ಡ್ರ್ ಮಾಡಿ ಸರಿ ಹಿಟ್ಟು. ಓಕೆ, ಆಮೇಲೆ ಗ್ಲೋ ಸ್ಕಿನ್ನಿಗೆ ಅಂದರೆ ಪಿಂಪಲ್ಸ್ ಜಾಸ್ತಿ ಇರುತ್ತೆ, ಮುಖ ಕಪ್ಪಿರುತ್ತೆ ಅಂಥವ್ರು ಏನಾದರೂ ಬೇಕಂತಂದರೆ ಅವ್ರೂ ಆರ್ಡ್ರ್ ಮಾಡ್ಬೋದು. ಅದೆಲ್ಲ ತುಂಬ ಕಡಿಮೆ, ಜಾಸ್ತಿ ಏನಿಲ್ಲ. ಆಮೇಲೆ ಏರ್ ಆಯಿಲ್ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆದಮೇಲೆ ನಾನೇ ತಿಳಿಸ್ತೀನಿ. ಅಲ್ಲಿವರೆಗೂ ನೀವು ಮೆಸೇಜ್ ಮಾಡಿರಿ, ನಿಮಗೆ ನಾನು ರೆಡಿ ಆಗತ್ತಾಳ ನಿಮ್ಗೆ ವೀಡಿಯೋ ಮೂಲಕ ತಿಳಿಸ್ತೀನಿ ಎಲ್ಲದು. ಓಕೆ, thanks for watching, ಧನ್ಯವಾದಗಳು. ನಿಮ್ಮ ಡೌಟು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಓಕೆ, ಪ್ಲೀಸ್ ಆರ್ಡ್ರ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರಿ ಹಿಟ್ಟು ಒಂದು 5 kg ready ಇದೆ, ಆರ್ಡ್ರ್ ಮಾಡಿ. ಓಕೆ, ಯಾಕೆ ಮಕ್ಕಳಿಗೆ ಲೂಸ್ ಮೋಷನ್ ಆಗಿದೆ ಅಂತಂದರೆ ಕಾರಣ ಯಾಕ ಅವ್ರು ಹೇಳಿದ್ದು ನನಗೆ, ಪ್ರೆಗ್ನೆಂಟ್ ಇದ್ದಾಗ ಅಥವಾ ಏನೋ ಡೆಲಿವರಿ ಆದಾಗ ಯಾರಾದರೂ ಹೆಣನ ಎತ್ಕೊಂಡು ಹೋಗ್ಬೇಕಾದ್ರೆ ಚಟ್ಟ ನೋಡಿರ್ಬೇಕಾದ್ರೆ ನೋಡಿರ್ತಾರಂತೆ. ಹಾಗಾಗಿ ಆ ಮಗುಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ ಅಂತಂದೇಳಿ ಹೇಳಿದರು. ಚಟ್ಟ ನೋಡಿದರೆ ಮಾತ್ರ ಅಷ್ಟೊಂದು 6 ಮಂತಿಂದ 2 ವರ್ಷದವರೆಗೂ ಆ ಥರ ಲೂಸ್ ಮೋಷನ್ ಆಗ್ತಾಯಿದೆ ಅಂದರೆ ಅದೇ ಕಾರಣ, ಅದು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ.